ಶಿರಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾಜಿ ಸಚಿವರು, ಈ ಶಿರಾ ಕ್ಷೇತ್ರಕ್ಕೆ ಬರದ ನಾಡಿನ ಭಗೀರಥ ಅಂತಾನೆ ಹೆಸರು ತಗೊಂಡ್ರು. ಅವರು ಸಾಮಾಜಿಕ ಸೇವೆಯಲ್ಲಿ ಶಿಕ್ಷಣ ಕ್ರಾಂತಿ ಮಾಡಿದ್ದಾರೆ, ಮತ್ತೆ ಬಡವರ ಪರವಾಗಿ ತುಂಬಾ ಕೆಲಸಗಳನ್ನು ಮಾಡಿದ್ದಾರೆ. ಅವರು ಶಿರಾ ಬಂದ್ಮೇಲೆ ಶಿರಾ ಅಭಿವೃದ್ಧಿ ಅತಿ ಹೆಚ್ಚಾಗಿದೆ. ತಾಯಿ ಮಕ್ಕಳ ಹಾಸ್ಪಿಟಲ್ ಆಗಿರ್ಬೋದು, ಶಿಕ್ಷಣ ಏನು ಹಾಸ್ಟೆಲ್ಗಳಾಗಿರ್ಬೋದು, ಎಲ್ಲ ಮಾಡಿದ್ದಕ್ಕೆ ಮೊನ್ನೆ ಶ್ರೀ ಸಾಯಿ ಟ್ರಸ್ಟ್ ಇಂದ ಅವ್ರಿಗೆ ಡಾಕ್ಟರೇಟ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ಡಾಕ್ಟರೇಟ್ ಸಿಕ್ಕಿದ್ದು ನಮ್ಗೆ ತುಂಬಾ ಸಂತೋಷ ಆಗಿದೆ. ಅವರು 75ನೇ ವರ್ಷಕ್ಕೆ ವಸಂತ ಹುಟ್ಟುಹಬ್ಬಕ್ಕೆ ಕಾಲಿಡ್ತಾ ಇದ್ದಾರೆ. ಹಾಗಾಗಿ ಶ್ರೀ ಡಾಕ್ಟರ್ TB Jayachandra ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯನ ತಿಳಿಸ್ತೀನಿ. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ ಮತ್ತೆ ಇನ್ನ ಉನ್ನತ ಕೆಲಸ ಮಾಡೋ ಶಕ್ತಿ ಕೊಡ್ಲಿ. ನಮ್ಮಂತ ಯುವಕರಿಗೆ ಸ್ಫೂರ್ತಿದಾಯಕರು ಅವರು. ದಿನದ 24 ಗಂಟೆಯಲ್ಲಿ 7 ಗಂಟೆ ನಿದ್ದೆ ಮಾಡ್ತಾರೆ. ಅತಿ ಹೆಚ್ಚು ಉತ್ಸಾಹ ಯುವಕರಂತೆ ಕೆಲಸ ಮಾಡ್ತಾರೆ. ಆ ಮಟ್ಟಕ್ಕೆ ಅವ್ರ ಜೊತೆ ನಮ್ಮಂತ ಯುವಕರನ್ನು ಕೈ ಜೋಡಿಸ್ಕೊಂಡಿದ್ದಾರೆ. ಹಾಗಾಗಿ ಶಿರಾ ಕ್ಷೇತ್ರದಲ್ಲಿ ಅವರು ಮಾಡಿದಂತ ತುಂಬಾ ಒಳ್ಳೆ ಒಳ್ಳೆ ಕೆಲಸಗಳಿದಾವೆ. ಅವರು ಬಿಟ್ಟು ಹೋಗುವಂತ ಕೆಲಸ, ಅವರು ಮುಂದಿನ 78ನೇ ವರ್ಷಕ್ಕೆ ಕಾಲಿಟ್ಟಾಗ ಅವ್ರು ನಮ್ಗೆ ನೋವಾಗ್ತಾ ಇದೆ. ಯಾಕೆಂದ್ರೆ ಅವರು ರಾಜಕೀಯದಿಂದ ನಿವೃತ್ತಿ ಹೊಂದಿದ ಅಂತ ಕೇಳ್ಪಟ್ಟು ನಮ್ಗೆ ತುಂಬಾ ನೋವಾಗ್ತಾ ಇದೆ. ಯಾಕೆಂದ್ರೆ ಅವರಂತವ್ರು ಇನ್ನ ರಾಜಕೀಯದಲ್ಲಿ ಮುಂದುವರಿಬೇಕು ಅಂತ ಹೇಳಿ ಹೇಳ್ತೀನಿ. 75ನೇ ವರ್ಷದ ಹುಟ್ಟುಹಬ್ಬಕ್ಕೆ ಶುಭಾಶಯ ತಿಳಿಸಿ ನನ್ನ ಎರಡು ಮಾತನ್ನ.